ಹಲೋ ಗಾಯ್ಸ್, ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೊತೀನಿ ಫ್ರೆಂಡ್ಸ್. ವಿಷಯ ಏನಪ್ಪ ಅಂದರೆ, ನವರಾತ್ರಿ ಬರ್ತಾ ಇದೆ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವಾ? ಅದಕ್ಕೆ ಇವತ್ತು ನಾನು ಒಂದು ಸ್ವಲ್ಪ ಅಂದರೆ ಮಾಡಿದ್ದೀನಿ. ಏನಂದರೆ ಕಿಚನ್ ಎಲ್ಲ ಮಾಡ್ಕೊಂಡಿದ್ದೀನಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಸಾಮಾನು ಸ್ಟ್ಯಾಂಡು ಅದು ಕೂಡ ಎಲ್ಲ ತೊಳ್ಕೊಂಡು ಅದೆಲ್ಲ ಸಾಮಾನು ಕ್ಲೀನ್ ಮಾಡಿಕೊಂಡು ಸಾಮಾನು ಕೂಡ ಎಲ್ಲ ಶಿಫ್ಟ್ ಮಾಡ್ತಾ ಇದ್ದೀನಿ ಇವಾಗ. ಅದೂ ಆಯಿತು ಫ್ರೆಂಡ್ಸ್. ಇವಾಗ ಏನಪ್ಪ ಅಂದರೆ ಎಲ್ಲ ಸಾಮಾನು ಇಟ್ಕೊಂಡಿದ್ದೀನಿ, ಇನ್ನು ಬಾಕಿ ಡಬ್ಬಿ ಎಲ್ಲ ಅದಾವೆ ಫ್ರೆಂಡ್ಸ್. ಒಂದೇ ದಿನಕ್ಕೆ ಆಗಂಗಿಲ್ಲ ಫ್ರೆಂಡ್ಸ್ ಎಷ್ಟೆಲ್ಲ. ಇವಾಗ ಜಸ್ಟ್ ಇಟ್ಕೊಂಡಿದ್ದೀನಿ. ಅದಾದ ನಂತರ ಇದು ಡಬ್ಬಿ ನಾಳೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದಷ್ಟೇ ಡಬ್ಬಿ ಇಲ್ಲ, ಇನ್ನು ಬಾಕಿ ಎಲ್ಲ ಡಬ್ಬಿ ಅದಾವೆ ಫ್ರೆಂಡ್ಸ್. ಇವಾಗ ಏನಪ್ಪ ಅಂದರೆ ಕಿಚನಲ್ಲಿ ಹಾಲು ಕೂಡ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಹಾಲು ಗರಂ ಆದ ನಂತರ ಚಹಾ ಕೂಡ ಮಾಡಬೇಕು. ಇವಾಗ ಸಾಯಂಕಾಲ ಆಯಿತು ಫ್ರೆಂಡ್ಸ್. ನನ್ನ ಮಗ ಚಹಾ ಕೇಳ್ತಾ ಇರ್ತಾನೆ, ಚಹಾ ಬಿಸ್ಕೆಟ್ ತಿಂತಾನೆ ಅವನು. ಅದಕ್ಕೋಸ್ಕರ ಚಹಾ ಟೋಸ್ ಇಲ್ಲಾಂದರೆ ಚಹಾ ಬಿಸ್ಕೆಟ್ ಕೊಡಬೇಕು. ಚಹಾ ಮಾಗಿ ಮತ್ತು ಹಾಲು ಗರಂ ಮಾಡಿ ನಂತರ ಏನದ ಚಹಾ ಇಡಬೇಕು ಫ್ರೆಂಡ್ಸ್. ಏನು ಮಾಡಬೇಕು, ಒಂದೇ ದಿನಕ್ಕೆ ಆಗಂಗಿಲ್ಲ ಅಲ್ರಿ ಫ್ರೆಂಡ್ಸ್. ಒಂದಿನ ಕೆಲಸ ಮಾಡಿದರೆ ಸುಸ್ತಾಗ್ಬಿಡುತ್ತೆ. ಇವಾಗ ಏನಪ್ಪ ಅಂದರೆ ಚಹಾ ಕೂಡ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಚಹಾ ಕುದೀತಾ ಇದೆ. ಈಗ ನನ್ನ ಮಗನಿಗೆ ಹೇಳಿದ್ದೀನಿ, ಬರ್ಕೊಂಡು ಕೊಡು, ಓದ್ಕೊಂಡು ಕೊಡು, ನಾಳೆ ಎಕ್ಸಾಮ್ ಟೆಸ್ಟ್ ಇದೆ ಅಂತಂದು. ಅವನೇನು ಮಾಡ್ತಾ ಇದ್ದಾನೋ ನೋಡಿ ಫ್ರೆಂಡ್ಸ್. ಚಹಾ ಕೂಡ ಕುದೀತಾ ಇದೆ ಫ್ರೆಂಡ್ಸ್. ಹಾಗೆ ಚಹಾ ಕುದಿಯೋ ಟೈಮಿನಲ್ಲಿ ಚೆಲ್ಲಬಾರ್ದಂದರೆ ಒಂದು ಚಮಚ ಹಾಕ್ಬೇಕು ಫ್ರೆಂಡ್ಸ್. ಚಹಾ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇದು ನನ್ನ ಮಗನಿಗೆ, ಅದು ನನಗೆ ಗ್ಲಾಸ್. ನೋಡಿ ಫ್ರೆಂಡ್ಸ್, ನನ್ನ ಮಗ ಮಕ್ಕೊಂಡಿದ್ದಾನೆ, ಸ್ಟಡಿ ಮಾಡಂದರೆ ಬುಕ್ಕಲ್ಲಿಟ್ಟು. Thank you friends, ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
Thank you, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ವೆಲ್.